ಮಾಡ್ತೀವಿ. ಕನಿಷ್ಠ 3 ಫೀಟ್ ಏನಂದ್ರೆ ಒಳಗಡೆ ಹೋಗ್ತದೆ ಭೂಮಿಯಲ್ಲಿ, 17 ಫೀಟ್ ಮೇಲೆ ಉಳಿದಿರ್ತದೆ. ಹೌದಾ? ಕೋಡ್ ಪ್ರಕಾರ ಹೇಳ್ತದೆ ಕನಿಷ್ಠ 15 ಫೀಟ್ ಆದ್ರೂ ಇರಬೇಕು. ನಾವು ಸುಮ್ಮನೆ ದೊಡ್ಡ ಕಂಬ ಮಾಡಿ ನಾಳೆ ಏನಪ್ಪ ಅಂದ್ರೆ ಹಾಸಕ್ ಬರಲ್ಲ, ಮಾಡಕ್ ಬರಲ್ಲ, ಕಟ್ಟಕ್ ಬರಲ್ಲ, ಭಯ ಆಗ್ತದೆ. ನಮಗೆ ಸರಿಯಾದ ರೀತಿಯಲ್ಲಿ ಅನುಕೂಲ ತಕ್ಕಂತೆ ಮಾಡ್ಬೇಕಷ್ಟೇ, ಸರಿನಾ? ಈಗ ಏನಪ್ಪಾ ಅಂದ್ರೆ ಇದಕ್ಕೆ ಏನಪ್ಪಾ ಅಂದ್ರೆ ಒಂದು ರಿಂಗ್ ಇರ್ತದೆ. ಆ ರಿಂಗಿನಲ್ಲಿ ಏನಪ್ಪಾ ಅಂದ್ರೆ ಆ ರಿಂಗ್ ಯಾವ ಮುಖಕ್ಕೆ ಇರ್ತದೆ ಆ ಮುಖಕ್ಕೆ ನಾವು ನಿಲ್ಬೇಕು. ಬಲಗಡೆ ನಮ್ಮ ಬಲಗಡೆ ಏನಾಗ್ತದೆ, ಈ ತರ ರಿಂಗ್ ಇತ್ತಂದ್ರೆ ಇದೇ ಮುಖಕ್ಕೆ ನಾವು ನಿಲ್ಬೇಕು. ಒಂಥರ ಈ ತರ ಇದ್ರೆ ನಾವು ಕಟ್ಟೋದು ಈ ಕಡೆ ಆಗ್ಬೇಕು. ಇದನ್ನು ಬಲಗಡೆ ಇರ್ತಕ್ಕಂಥ ಹಗ್ಗ ಏನಪ್ಪಾ ಅಂದ್ರೆ ನಾವು ಚಿನ್ನಿ ಕಟ್ಟಬೇಕು, ಸರಿನಾ? ನೋಡಿ, ಈ ಹಗ್ಗ ಏನ್ ಮಾಡ್ಬೇಕು ನೋಡಿ, ಈ ರೀತಿ ಏನಪ್ಪಾ ಅಂದ್ರೆ ನಾವು ಕೊಡಕ್ಕೆ ಏನ್ ಕಟ್ತವಲ್ಲ ಸರಗಂಟು, ಆ ರೀತಿಯನ್ನು ಕಟ್ಟಬೇಕಷ್ಟೇ, ಸರಿನಾ? ಈ ರೀತಿ ಕಟ್ಟಿದ್ವಿ ಅಂದ್ರೆ ಇದನ್ನೇನಪ್ಪಾ ಅಂದ್ರೆ ಚಿನ್ನಿಗೆ ಹಾಕ್ತೀವಿ. ಒಂದ್ವೇಳೆ ಹಿಂಗ್ ಬಿಚ್ಚಿದ್ರೆ ಏನಂದ್ರೆ ಬಿಚ್ಚಿ ಬಿಡ್ತದೆ. ಮೊದಲು ಬಾವಿಗಳಲ್ಲಿ ನೀರು ಸೇರ್ಬೇಕಾದ್ರೆ ಕೊಡಕ್ ಕಟ್ತಿದ್ರು ಆ ರೀತಿ, ಸರಿನಾ? ನೋಡಿ, ಸರಳವಾಗಿ ಈ ರೀತಿ ನಾವೇನಪ್ಪಾ ಅಂದ್ರೆ ಕಟ್ಟಿಬಿಟ್ರೆ ಸಾಕು, ಸರಿನಾ? ಇದು ಸರಳ ಪದ್ಧತಿ. ಇದನ್ನ ಏನ್ ಮಾಡ್ಬೇಕು ನಾವು ಚಿನ್ನಿಗೆ ಹಾಕ್ತಾ ಇರ್ಬೇಕು. ಹಾಕಿದ್ವಿ. ಈಗ ಎರಡನೇ ಗಂಟೆ ಏನ್ ಮಾಡ್ಬೇಕು, ಎರಡನೇದು ಏನಿರ್ತದಲ್ಲ ಇದಕ್ಕೇನ್ ಹೇಳ್ತಾನೆ, ಎಂಟಾಕಾರದ ಗಂಟು ಅಂತ ಹೇಳ್ತಾರೆ. ಇದು ಕಿವಿ, ಇದು ನೋಡಿ, ಇದು ಕಿವಿ ಯಾಕೆ ಮಾಡಿದ್ರು, ಇದು ಚಿನ್ನಿ ಯಾಕೆ ಮಾಡಿದ್ರು? ಅಲ್ಲಿ ನಾವು ಕಟ್ಟಬೇಕಾದ್ರೂ ಕೂಡ ನಮ್ಗೆ ಗೊತ್ತಾಗ್ಬೇಕಲ್ಲ, ಕೇಸರಿ ಮೇಲೆ ಹೊಂಟಿದೆ ಇಲ್ಲ ಅಂತೇಳಿ ಗೊತ್ತಾಗ್ಬೇಕಾದ್ರೆ ಏನಿರ್ಬೇಕು, ಚಿನ್ನಿ ಇರ್ತದೆ. ಕೆಳಗಡೆ ಹಸಿರನ್ನ ಏನ್ ಇರ್ಬೇಕಾದ್ರೆ ಏನಿರ್ತದೆ, ಕಿವಿ ಇರ್ತದೆ, ಸರಿನಾ? ಇದನ್ನ ಏನ್ ಮಾಡ್ಬೇಕು, ಈ ರೀತಿ ನಾವು ಕೆಳಗಡೆ ತಗೊಳ್ತೀವಿ. ಇದ್ರ ಮೇಲ್ಗಡೆ ತಗೊಂಡೇನಪ್ಪಾ ಅಂದ್ರೆ ಇದಕ್ಕೆ ಎಂಟಾಕಾರದ ರೀತಿಯಲ್ಲಿ ನಾವು ಹಾಕ್ತೀವಿ. ಎಂಟು ಕಾಣಿಸ್ತಾ ಇದೆಯಾ? ಇಷ್ಟು ಮಾಡಿದ್ರೆ ಸಾಕು, ಫುಲ್ ಟೈಟ್ ಆಗಿಬಿಡ್ತದೆ, ಯಾವುದೇ ಕಾರಣಕ್ಕೂ ಇದು ಬಿಚ್ಚಲ್ಲ, ಸರಿನಾ? ಈ ರೀತಿ ಇರ್ತೀವ. ಇದನ್ನ ಏನ್ ಮಾಡ್ಬೇಕು, ಇಲ್ಲಿ ಸ್ಟೆಪ್ ಈ ರೀತಿ ನೀಟಾಗಿ ತಗೋಬೇಕು, ಹೌದಾ? ಈ ರೀತಿ ಇಟ್ಕೊಂಡು ನಾವು ಈ ರೀತಿ ಏನಂದ್ರೆ ಹೊಡಿಸ್ತಾ ಇರ್ತೀವಿ. ಈ ರೀತಿ ಮಾಡಿದ್ವ. ಇದು ಒಂದನೇ ಸ್ಟೆಪ್ ಮುಗೀತು, ಇದು ಎರಡನೇ ಸ್ಟೆಪ್. ಎರಡನೇ ಸ್ಟೆಪ್ಗೆ ಏನ್ ಮಾಡ್ಬೇಕು ನಾವು, ಇಲ್ಲಿ ಬಂದ್ರೆ ಕೆಳಗಿನ ಹಗ್ಗವನ್ನು ನಾವೇನಂದ್ರೆ ಈ ರೀತಿ ಏನಂದ್ರೆ ಮೇಲ್ಗಡೆ ತಗೋಬೇಕು. ತಗೊಂಡ್ರಿ ಇಲ್ಲಿ ಏನಂದ್ರೆ ಎರಡು ಸುತ್ತಾಗುತ್ತೆ ಅಲ್ಲ, ಇದಕ್ಕೇನ್ ಮಾಡಬೇಕು? ಅಪೋಸಿಟ್ ಹಗ್ಗವನ್ನು ಇಲ್ಲಿ ಸ್ವಲ್ಪ ಏನಂದ್ರೆ ಟೈಟ್ ಮಾಡಬೇಕು. ಭಾಳ ಟೈಟ್ ಇಲ್ಲ. ಎಷ್ಟು ಟೈಟ್ ಆಗಬೇಕು? ಒಂದು 40% ಅಥವಾ 50% ಟೈಟ್ ಮಾಡಬೇಕು. ಅದಾದ್ಮೇಲೆ ಇದೇನು ಉಳಿದಿರ್ತದಲ್ಲ, ಇದು ದೊಡ್ಡದು ಉಳಿದಿರ್ತದೆ. ಇದಕ್ಕೆ ಹಿಂಗೆ ಬಿಟ್ಟು ಅಂದ್ರೆ ಗಂಟು ಬೀಳ್ತದೆ. ಇದನ್ನು ಸಣ್ಣದು ಮಾಡ್ಬೇಕು ನಾವು. ಇದೇನ್ ಮಾಡ್ಬೇಕ್ರಿ? ಸಣ್ಣದು ಮಾಡ್ಬೇಕು ಈ ರೀತಿ. ಸಣ್ಣದು ಮಾಡಿ ಇದು ಎರಡನೇ ಪಾಯಿಂಟ್ ಮುಗೀತು. ಈಗ ಮೂರನೇ ಪಾಯಿಂಟ್ ಏನ್ ಮಾಡ್ಬೇಕು ನಾವು? ಈ ಹಗ್ಗವನ್ನು ಚಿನಿ ಮೇಗ್ ಹೋಗ್ತದೆ ಇಲ್ಲ ಅಂತೇಳಿ ಕನ್ಫರ್ಮ್ ಮಾಡ್ಕೋಬೇಕು. ಒಂದ್ ವೇಳೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾವು ಒಂದೊಂದ್ಸಲ ಏನಾಗ್ತದೆ, ಹಿಂಗ್ ಹೋಗ್ಬಿಡ್ತದೆ ಉಲ್ಟಾ, ಹೌದಲ್ವಾ? ಇದನ್ನು ನಿಧಾನವಾಗಿ ಏನಪ್ಪಾ ಅಂದ್ರೆ ಚಿನಿ ಮೇಲ್ಗಡೆ ಹೋಗ್ತಾ ಇದೆಯಾ ಇಲ್ಲ, ಹೇಗೆ ಹೋಗ್ತಾ ಇದೆಯಾ ಇಲ್ಲ ಅಂತ ಹೇಳಿ ಇದನ್ನ ನಾವೇನಂದ್ರೆ ಈ ರೀತಿ ಕನ್ಫರ್ಮ್ ಮಾಡ್ಕೋಬೇಕು. ಪೂರ ಕನ್ಫರ್ಮ್ ಮಾಡ್ಕೊಂಡು ಮೇಲ್ಗಡೆ ಹೋಗಿ ಈ ಎಳೆಯ ಹಗ್ಗವನ್ನು ಸ್ವಲ್ಪ ಅಳಸಾಗಿ ಬಿಟ್ಟು ಜೋರಾಗಿಲ್ಲ ಅಂದ್ರೆ ಕೆಳಗಡೆ ಕಟ್ಟಬೇಕು. ಕಟ್ಕೊಂಡು ಏನಪ್ಪಾ ಅಂದ್ರೆ ಅತಿಥಿಗಳು ಬಂದ್ಮೇಲೆ ಒಂದು ಹಗ್ಗವನ್ನು ಇದು ಏನಪ್ಪಾ ಅಂದ್ರೆ ಇದು ಚಿನಿಗೆ ಏನ್ ಕಟ್ಟಿರ್ತಲ್ಲ ಇದು ಒಂದ್ ಕಡೆ ಇಟ್ಕೋಬೇಕು, ಒಂದು ಹಗ್ಗವನ್ನು ಅವ್ರ ಕೈಯಲ್ಲಿ ಕೊಡ್ಬೇಕು, ಸರಿನಾ? ಅಂದ್ರೆ ಜೋರಾಗಿ ಜಗ್ಗಾಗಬಾರ್ದು. ತಗೋ. ನೀನ್ ರೆಡಿ ಅತಿಥಿ. ಹಾ, ಜೋರಾಗಿ.